Tumakuru first crime news, ಜನಪರ ನ್ಯಾಯಪರ.
ಮಂಚೇನಹಳ್ಳಿ ತಾಲೂಕು ಆಡಳಿತದಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿ ವಿರುದ್ಧ ಗರಂ ಆದ ರೈತರು. ಮಂಚೇನಹಳ್ಳಿ ತಾಲೂಕು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಕೇಸ್ ವರ್ಕರ್ಗಳು, ಸಿಬ್ಬಂದಿಗಳು ರೈತರಿಗೆ, ನಾಗರಿಕರಿಗೆ ಸರಿಯಾಗಿ ಸ್ಪಂದಿಸುವುದಿಲ್ಲ. ಯಾವುದೇ ಐವತ್ಮೂರು ಐವತ್ತೇಳು ಅರ್ಜಿಗಳನ್ನು ಹಾಕಿರುವ ಮಾಹಿತಿ ಕೇಳಲು ಹೋದರೂ ಸ್ಪಂದಿಸುವುದಿಲ್ಲ. ತಮ್ಮ ಇಷ್ಟಾಚಾರ ಏಕವಚನದಲ್ಲಿ ಮಾತನಾಡುತ್ತಾರೆ ಎಂದು ಇಂದು ರೈತರು ಅಸಾಡ ಎನ್ಜಿಒ ಸಂಸ್ಥೆಯ ಸಂಯೋಜಕರಾದ ಬಾಲಗಂಗಾಧರ್ ರವರು ಹಾಗೂ ಕರ್ನಾಟಕ ಭೂ ಹಕ್ಕುದಾರ ವೇದಿಕೆ ರೈತರು ಧರ್ಮೇಗೌಡ ಎಂಬ ಸಿಬ್ಬಂದಿಯು ನಾಗರಿಕರು, ರೈತರು ಕಚೇರಿಗೆ ಬಂದರೆ ಸೌಜನ್ಯವಾಗಿ ವರ್ತಿಸುವುದಿಲ್ಲ, ಏಕವಚನದಲ್ಲಿ ಮಾತನಾಡುತ್ತಾರೆ ಮತ್ತು ಸ್ಪಂದಿಸುವುದಿಲ್ಲ, ಸರಿಯಾಗಿ ಮಾಹಿತಿ ನೀಡುವುದಿಲ್ಲ ಎಂದು ಸಿಬ್ಬಂದಿ ವಿರುದ್ಧ ಗರಂ ಆಗಿ ತಾಲೂಕು ದಂಡಾಧಿಕಾರಿಗಳಾದ ದೀಪ್ತಿರವರ ಸಮ್ಮುಖದಲ್ಲಿ ರೈತರು ಈ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕಚೇರಿಗೆ ಬಂದರೆ ಯಾಕೆ ಬರ್ತೀರಾ ಎಂದು ಪ್ರಶ್ನೆ ಮಾಡುತ್ತಾರೆ. ಸಮಸ್ಯೆ ಇದ್ರೆ ಅಲ್ಲಿಗೆ ಹೋಗು, ಇಲ್ಲಿಗೆ ಹೋಗು ಎನ್ನುತ್ತಾರೆ. ಸರಿಯಾದ ರೀತಿಯಲ್ಲಿ ತಾಲೂಕು ಕಚೇರಿಯ ಸಿಬ್ಬಂದಿ ಸ್ಪಂದಿಸುವುದಿಲ್ಲ ಎಂದು ತಾಲೂಕು ಆಡಳಿತ ವಿರುದ್ಧ ಗರಂ ಆಗಿ ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲೇ ಕಚೇರಿ ಸಿಬ್ಬಂದಿ ನಡವಳಿಕೆಗಳ ವಿರುದ್ಧ ಪ್ರಶ್ನೆ ಮಾಡತೊಡಗಿದರು. ಏನೇ ಕೇಳಿದರೂ ಫೈಲ್ಗಳಿಲ್ಲ, ಅಲ್ಲಿಗೆ ಹೋಗು ಎನ್ನುತ್ತಾರೆ. ಐವತ್ಮೂರು ಐವತ್ತೇಳಕ್ಕೆ ಅರ್ಜಿಗಳು ಹಾಕಿಕೊಂಡಿರುವ ಅರ್ಜಿಗಳ ಮಾಹಿತಿ ಕೇಳಿದರೂ ರೆಕಾರ್ಡ್ಗಳು ಇಲ್ಲ ಎನ್ನುತ್ತಾರೆ. ಆದರೆ ಎರಡನೇ ವ್ಯಾಲ್ಯೂ ಮಾ ರಿಜಿಸ್ಟರ್ನಲ್ಲಿ ಪುಸ್ತಕಗಳಲ್ಲಿ ಸಾಗುವಳಿ ಅರ್ಜಿಗಳು ನೋಂದಣಿಯಾಗಿರುತ್ತವೆ ಎಂದು ಗೊತ್ತಿದ್ದರೂ ಕೂಡ ರೆಕಾರ್ಡ್ಗಳು ಇಲ್ಲ, ದಾಖಲೆಗಳಿಲ್ಲ ಎನ್ನುತ್ತಾರೆ. ಇವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಂಡು ಸರ್ಕಾರಿ ಸೇವೆಗಳಿಗೆ ಬರುವ ನಾಗರಿಕರಿಗೆ, ರೈತರಿಗೆ ಅನುಕೂಲವಾಗಿ ವರ್ತಿಸುವ ಅಧಿಕಾರಿಗಳನ್ನು ನೇಮಿಸಲು ಇದಕ್ಕೆಲ್ಲ ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ರೈತರು ಪ್ರಶ್ನೆ ಮಾಡತೊಡಗಿದರು.
ಯಾರು ಬಿಡ್ರಿ ಅವರು.
ನಾವು ಕೇಳೋದು ನಾವು ಕೇಳಿದ್ರೆ ಕೇಳಕ್ ಹೋಗಲ್ಲ, ಗೊತ್ತಿಲ್ಲ.
ರೇ ಅವ್ರು ನೀವು ನೀವು ಏ ನೀವು ಗೌರವ ಗೊತ್ತಿದೆ ಮೇಡಮ್, ನಾನು ಕರ್ಕೊಂಡ್ಬರ್ತೀನಿ.
ರೆಸ್ಪಾನ್ಸಿಬಿಲಿಟಿ
ಅಲ್ಲ ಸರ್, ಈಗ
ಕರೆಕ್ಟ್
ಕೊಡಿ,
ನೀವು ನೀವು ಬಂದಿದ್ರಿ,
ಬಂದಿದ್ರೆ ಆಚೆ ಕಳ್ಸಿದ್ದಾರೆ ಬೈದು.
ಮಾರ್ಗಸೂಚಿ ಕೊಡಿ, ಅವ್ರ ಮಾರ್ಗಸೂಚಿ ಕೊಡಿ.
ಈಗ ನೀವು ಬಂದಿದ್ರಲ್ವಾ?
ಏನಕ್ಕೆ ಬರ್ತಾರೆ ಅವರು?
ನೀವು ಬಂದಿದ್ರಲ್ಲ, ನಾನು ಏನ್ ಮಾತಾಡಿ ಕೇಳಿದೆ ಹೇಳಿ, ಅದನ್ನೇ ಹೇಳಿ ಈಗ.
ನೀವು ಮಾತಾಡಿದ್ರೆ ನಾವು ಹೇಳ್ತೀವಿ.
ಸ್ವಲ್ಪ ಗೌರವ ಕೊಡಕ್ಕೆ ಹೇಳಿ ಫಸ್ಟ್ ಇವ್ರಿಗೆ. ಇವ್ರು ಎಲ್ಲ ಮೇಡಮ್ ಒಬ್ಬರೇ ಅಲ್ಲ.
ಕರೆಕ್ಟ್. ನಾನು ಅವರು ವಾಯ್ಸ್ ಇರೋದೇ ಹಾಗೆ, ಅವ್ರು ಮಾತಾಡಿದ್ರು.
ಇಲ್ಲ ಇಲ್ಲ ಇಲ್ಲ, ವಾಯ್ಸ್ ಮಾಡ್ಸಾರಲ್ಲ, ಹೇಳೇ ಕಳ್ಸಿದ್ದಾರೆ.
ಇಲ್ಲ ಮೇಡಮ್, ಇಲ್ಲ, ಎಲ್ಲಿದೆ ಬರ್ತಾರೆ?
ಕರ್ಕೊಂಡ್ಬಂದು ಬೇಕಾದ್ರೆ ತೋರಿಸ್ತಾನ ಅದನ್ನ.
ಸರ್ಕಾರ ಬಿಟ್ಟು ನಾವು ಕೆಲಸ ಆಗುತ್ತೆ ಅಂತ ಬರ್ತಾರೆ.
ತಪ್ಪದು.
ಈಗ ನಮ್ಗೆ ಅಧಿಕಾರಿಗಳ ಹತ್ರ ಏನು ಬರ್ತೀವಿ ಹೇಳಿ?
ಈಗ ಅಲ್ಲ ಸರ್, ಈಗ ನೀವು ಬಂದಿದ್ರಲ್ಲ, ನಾನು ಏನ್ ಮಾತಾಡಿದೆ?
ಫಸ್ಟ್ ರಿಕ್ವೆಸ್ಟ್ ಕೊಡೋದು, ಅದಕ್ಕೆ ಸ್ಪಂದನೆ ಕೊಡ್ಬೇಕು ನೀವು.
ಏನ್ ಬೇಕು ಅವ್ರಿಗೆ?
ಅಲ್ಲ ಮೇಡಮ್, ಈಗ ನೀವು
ಅಲ್ಲ, ನಾವು ಮೇಡಮ್
ಸ್ಪಂದನೆ ಕೊಡಿ.
ಬಂದಿದ್ರ
ಮೇಲೆ ಅವ್ರಿಗೆ ಬರ್ದು ಕೊಡೋದು.
ಅಲ್ಲ, ಈಗ ನೀವು ಬಂದಿದ್ರಲ್ಲ, ನಾನು ಏನ್ ಮಾತಾಡಿದೆ ಮೇಡಮ್?
ಇಲ್ಲ, ನಮ್ಮ ಪ್ರಶ್ನೆ ಬಿಟ್ಟಾಕಿ, ನಮ್ಮ ಪ್ರಶ್ನೆ ಬಿಟ್ಟಾಕಿ.
ಅಷ್ಟೇ ಅಷ್ಟೇ.
ನೀವು ನೀವು ನನ್ನ ಹತ್ರ ಎಷ್ಟು ಸಲ ಬಂದಿದ್ರಿ? ನಾನು ಏನ್ ಮಾತಾಡಿದ್ದೀನಿ?
ನಾನು ಅದ್ರ ಬಗ್ಗೆ ಮಾತಾಡಿಲ್ಲ. ನನಗೆ ಇವರು
ಅಲ್ಲಲ್ಲ, ಈಗ ಇವರು ಕಂಪ್ಲೇಂಟ್ ಹೇಳ್ತಿದ್ರಲ್ಲ, ಈಗ ನೀವು ನನ್ನ ಕಡೆ ಎಷ್ಟು ಸಲ ಬಂದಿದ್ದೀರಿ? ನಾನು ನಿಮ್ಗೆ ಏನ್ ರೆಸ್ಪಾನ್ಸ್ ಮಾಡಿದ್ದೀನಿ?
ಕ್ಲೈಂಟ್ ಕರ್ಕೊಂಡ್ಬರ್ತೀನಿ ರೀ ಗೌಡ್ರೆ.
ಬೈದಿದ್ದೀನಾ? ಇಲ್ಲ, ನೀವು.
ಮತ್ತೆ ನಿಮ್ಗೆ ಏನ್ ಹೇಳಿದೀನಿ
ಕರ್ಕೊಂಡ್ ಬರ್ತೀನಿ, ತೋರಿಸಿ.
ಅದು ನಮ್ಮ ಬಗ್ಗೆ ನಾನು ಹೇಳಿ ಅಲ್ಲ, ನಮ್ಮ ರಿಕ್ವೆಸ್ಟ್.
ಸರ್? ನೀವು ನೀವು ಬಂದಿದ್ದೀರಿ ನನ್ನ ಹತ್ರ, ರೈತರು ಮೀಟಿಂಗ್ಗಳಿದ್ದಾಗ ನಾನು ನಿಮ್ಗೆ ಏನ್ ಮಾತಾಡಿದೀನಿ ಅವಾಗ?
ಏ, ನಾವು ಬರೋದು ಬೇಡ. ಇಲ್ಲಿ ಕೇಳಿದೆ, ನಾವು ಬಂದಾಗ ನಾವು ಬಂದಾಗ ಗೌರವ ಕೊಟ್ಟಿದ್ದೀರ. ಕ್ಲೈಂಟ್ ಬಂದಾಗ ಇಲ್ಲಿ ಕೇಳಿದೆ.
ಹಾ, ಮತ್ತೆ ಸುಮ್ಮನೆ ಅದು ಅನಾವಶ್ಯಕ ಸರ್ ಅದು, ಆಯ್ತಾ?
First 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 of all listen to me, first of all listen to me. ನಮ್ಮ ಕ್ಲೈಂಟ್ ಬಂದಾಗ ಏನ್ ಹೇಳಿದಾರ? ಈ ಬಂಸದಿಂದ ಬಂದಿದ್ದಾರೆ, ಲಸಿಕಪ್ಪ ಅಂತ. ಏ ಹೋಗ, ಅವ್ನು ಗೊತ್ತು, ಅವ್ರ ಹತ್ರ ಮಾಡ್ಕೋ ಹೋಗು, ಅವ್ರ ಅರ್ಜಿ ಕೊಟ್ಟಿದ್ದಾರಲ್ಲ, ಮಾಡ್ಕೋ ಹೋಗು. ಏನ್ ಏನ್ ಮಾಡ್ತೀನಿ? ಏನ್ ಕೆಲಸ? ಏ, ಫಸ್ಟ್ ನಿಮ್ ಕೆಲಸ ಏನು ಹೇಳ್ರಿ?
ಯಾರು ಬೊಮ್ಮಸಂದ್ರ ನಮ್ಮ ನಮಗೆ ಯಾಕೆ ಬರುತ್ತೆ ಸರ್?
ನಿಮ್ ಆಫೀಸಲ್ಲಿ ಆಫೀಸಲ್ಲಿ ನಿಮ್ ಕೆಲಸ ಏನು?
ಅಲ್ಲ, ಬೊಮ್ಮಸಂದ್ರ ನಮಗೆ ಯಾಕೆ ಬರುತ್ತೆ?
ಯಾಕೆ ಯಾಕೆ ಬರಲ್ಲ? ಅಲಸಿಂದಲಿ ಬರಲ್ಲ ನಿಮ್ಗೆ? ಅಲಸಿಂದಲಿ ಅಲಸಿಂದಲಿ ಒಂದು ಸಾಕ್ಷನ್ ಆಗಿದೆ.
ಅಲ್ಲ, ಬರುತ್ತೆ
ಅವ್ರು ಬಂದು ಕೇಳಿದಾಗ ಹೋಗ ಈ ಇದರ ಮಾತಾಡೋದು ಪಬ್ಲಿಕ್ ನೀವು ಕರ್ಸಿ, ನಾ ಕರ್ಕೊಂಡ್ ಬರ್ತೀನಿ ನಾಳೆ.
ಸರ್. ಹಂಗೆ ಯಾರಿಗೂ ಮಾತಾಡಕ್ ಹೋಗಲ್ಲ. ನಾವು ಸರ್ಕಾರ ಪರ ಕೆಲಸ ಮಾಡಕ್ಕಿರೋದು, ಆಯ್ತಾ?
ಮೇಡಮ್, I will bring that that boy.
Okay okay, ಇನ್ ಮುಂದೆ ಹಂಗಾಗಲ್ಲ.
ಇಲ್ಲ ಮೇಡಮ್, ಬಹಳ ಬೋರ್ಡಿಂದ ಮಾತಾಡ್ತಾ ಇದು ಮನೆ ನೀವು.
ಈಗ ಇನ್ ಮುಂದೆ ಹಂಗಾಗಲ್ಲ. ಅವ್ರು ಟಪಾಲ್ ಸೆಕ್ಷನ್ ತೆಗ್ದ್ಬಿಟ್ಟಿದೀನಿ. ಅವರು ಜನರ ಜೊತೆ ಒಡನಾಟ ಇರೋದೇ ಬೇರೆ. ಅವ್ರ ಸೆಕ್ಷನ್ ಚೇಂಜ್ ಮಾಡಿ ತುಂಬಾ ಸಾಫ್ಟ್. ಅಯ್ಯಮ್ಮ ವಾಯ್ಸು ಕೇಳಿಸಲ್ಲ ಅಂತ ಸಾಫ್ಟ್ ಮಾಡಿ ಟಪಾಲ್ ಸೆಕ್ಷನ್ ಶಿಫ್ಟ್ ಆಗಿದೆ.
ಮೇಡಮ್, ಅವರ ನೀವು ಅವ್ರ ಬಗ್ಗೆ ಹೇಳಿದ್ವಾ? ಅವ್ರ ಬಗ್ಗೆ ಹೇಳಿದ್ವಾ?
ಹಾ,
ಇಲ್ಲ ಇಲ್ಲ, ಬಂದ್ರೆ ಕೇಳ್ತಾ ಇದ್ದೇವೆ ಅಷ್ಟೇ ನಮ್ಗೆ.
ರೈತರಿಗೆ ಗೊತ್ತಿಲ್ಲದ್ರೆ ಬರ್ತಾರೆ.
ಈಗ ಸರ್, ಈಗ ನೀವು ಮೂರ್ ಜನಕ್ಕೆ ಸ್ಪಂದಿಸಿದಂಗೆ ಬೇರೆ ಬೇರೆಯವ್ರಿಗೆ
ಈ ತರ ಹೋಗಿ
ನಮ್ಮದ್ ಬಿಡ್ರಿ, ನಮ್ ನಮ್ಮದ್ ಬಿಟ್ಟಾಕಿ.
ಸ್ಪಂದಿಸಿ ಸುಮ್ಮನೆ ಅದು ಅನ್ನೆಸೆಸರಿ ಟಾಕಿಂಗ್ ಅಷ್ಟೇ
ನಮಗ್ ಗೊತ್ತಿದೆ ಹೆಂಗ್ ಮಾತಾಡ್ಬೇಕು ಅಂತ.
ಕರೆಕ್ಟ್.
ಅದು.
ನಮಗ್ ಬಿಟ್ಬಿಡಿ.
ಇವಾಗ ನಿಮಗೆ ನಿಮಗೆ
ಪಬ್ಲಿಕ್ ಬಂದಾಗ ನೀವು ಅಲ್ಲಿ ಮಾತಾಡ್ಬೇಡ ಆ ಥರ. ಮೇಡಮ್, ಮೇಡಮ್,
ನಿಮಗೆ ನಿಮಗೆ ಏನಾದ್ರು ಆತರ ತೊಂದ್ರೆ ಆಯ್ತಾ? ಇಲ್ಲ. ನಿಮ್ಗೇನಾದ್ರು ಆಯ್ತಾ? ಇಲ್ಲ.
ಮೇಡಮ್, ನೀವು ಕೇಳಿ
ಸೊ ಇಲ್ಲ ರೀ, ನೀವು ವಿತ್ ಪ್ರೂಫ್ ಇವಾಗ
ಈಗ ಮೇಡಮ್ ಮೇಡಮ್ ಅವರೇ ಎಷ್ಟು ಸಲ ಬಂದಿದ್ದಾರೆ ಕೇಳಿ ಮೇಡಮ್ ಇವರೇ.
ಮೇಡಮ್, ಜನಕ್ಕೂ ಮಾಹಿತಿ ಬೇಕು ಅಂದ್ರೆ
ಹಂಗೂ ಹಂಗೂ ಏನಾದ್ರು ತಪ್ಪಾಗಿದ್ರೆ ಅವ್ರು ಚೇಂಜ್ ಆಗ್ತಾರೆ ಇನ್ಮೇಲೆ. ಹಾ?
ನಾನು ಅದ್ ಹೇಳ್ತಾ ಇದ್ದೀನಿ ಮೇಡಮ್.
ಆಯ್ತು, ಆ ಮಾತು ಸಾಕು. ಇವಾಗ ಬಗರ್ ಹುಕುಮ್ದು ಮಾಡಿ ಮುಗ್ಸೋಣ.
ಮೇಡಮ್
ಮೀಟಿಂಗ್ ಇರೋದೇ ಬಗರ್ ಹುಕುಮ್.
ಮೇಡಮ್, ಅದೇ ಹೇಳ್ತಾ ಇದ್ದೀನಿ ಮೇಡಮ್, ನಾವು ಇನ್ನೇನು ಕೇಳ್ತಾ ಇಲ್ಲ ನಾವು ರಿಕ್ವೆಸ್ಟ್.
ಆಯ್ತು, ಇವ್ರ ಕೇಸಲ್ಲಿ ಬರ್ಕೊಡ್ರಿ. ಹಾ, ಆಯ್ತು, ಬರ್ಕೊಡ್ತೀನಿ.
ವಿನಯ್ ಇರೋ ವಿನಯ್ ಹತ್ರ ದಯವಿಟ್ಟು ಕೊಡ್ರಿ. ಡೇಟ್ ಒಂದು ನೀವು ಮೆನ್ಷನ್ ಮಾಡಿ ಕೊಟ್ರೆ ಆ ಡೇಟ್ ನಾವು ಮುದ್ದೇಶ್ವರ ಕಂಪ್ಲೇಂಟ್ ಮಾಡ್ತೀವಿ.
ಮೇಡಮ್, ಅದು ಹಳೆ ತಹಸೀಲ್ದಾರ್ ಇದ್ದಾಗ ಅದು ಸ್ಥಿತಿಗತಿ ಕೇಳಿದ್ಕೆ ಅವ್ರು ಆ ಥರ ಗೈಡ್ ಮಾಡಿದ್ರು. ಅವರು ಸ್ಥಿತಿಗತಿ ಕೇಳಿದ್ದಾರೆ.
Tumakuru first crime news, ಜನಪರ ನ್ಯಾಯಪರ.